ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಪಾಠ ಆಧಾರಿತ ಆಕಲನ್ LBAಗಳಿದ್ದಾವೆ. ಸೊ ಇದು 6ನೇ ತರಗತಿ ಹಿಂದಿ ವಿಷಯದಲ್ಲಿರ್ತಕ್ಕಂಥ 12 ಪಾಠದಿದ್ದಾವೆ. 12 ಪಾಠದ LBAಗಳ PDF ಇದೆ. ಸೊ ಯಾರಿಗೆಲ್ಲ ಈ PDFನ್ನು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು. ಸೊ ಸೆಕೆಂಡ್ ಸೆಮೆಸ್ಟ್ರಲ್ಲಿ ಕೂಡ ಬೇಗನೆ ಸಿಗ್ತದೆ. ಸೊ ಮುಂಚೆ ಒಂದು ಪಾಠಕ್ಕೆ ಒಂದು LBA ಮಾಡಿದ್ದೀವಿ. ಸೊ ರೀಸೆಂಟಾಗಿ ಹೇಳಿರ್ತಕ್ಕಂಥ ಆದೇಶದ ಪ್ರಕಾರ ಎರಡು ಪಾಠಕ್ಕೆ ಸೇರಿ ಒಂದು LBAಗಳನ್ನು ಸಹಿತ ನಾವು ಹಿಂದಿಯಲ್ಲಿ ಮಾಡಿದ್ದೀವಿ. ಸೊ ಬ್ಲೂ ಪ್ರಿಂಟ್ ಇರ್ತದೆ. ಸೊ ಬ್ಲೂ ಪ್ರಿಂಟ್ ಜೊತೆಗೆ ಕ್ವಶನ್ ಪೇಪರ್ಗಳನ್ನು ಕೂಡ ಕೊಟ್ಟಿರ್ತೀವಿ. ಆ ಕ್ವಶನ್ ಪೇಪರ್ ಜೊತೆಗೆ ಏನಾಗಿರ್ತದೆ ಅಂತಂದರೆ, ಒಂದು ವಿದ್ಯಾರ್ಥಿಗಳಿಗೆ ಮಾಡಲಿಕ್ಕಿರ್ತಕ್ಕಂಥ question paper cum answer sheet ಅಂತಕ್ಕಂಥದ್ದು, ಇದನ್ನು ಪ್ರಿಂಟ್ ಹಾಕಿನೂ ಕೂಡ ತಾವು ಏನು ಮಾಡ್ಬೋದು, ವಿದ್ಯಾರ್ಥಿಗಳಿಗೆ ಕೊಡ್ಬೋದು. ಸೊ ಇಷ್ಟು. ಮತ್ತು FA ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆಗಳು ಸಹಿತ ನಮ್ಮಲ್ಲಿ ಸಿಗ್ತವೆ. ಸೊ ಅದನ್ನು ಕೂಡ ತಾವು ಬೇಕಾದರೆ ಜಸ್ಟ್ 9964050759ಗೆ ತಾವುಗಳು ಏನು ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನು ತೆಗೆದುಕೊಳ್ಳಬಹುದು. ಸೊ ಇದು ಫಸ್ಟ್ ಸೆಮಿಸ್ಟರ್ನ ಹಿಂದಿಯಲ್ಲಿರ್ತಕ್ಕಂಥ ಎಲ್ಲ ಪಾಠಗಳ ಒಂದು LBA test ಪೇಪರ್ಸ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು, ಸೊ ನಾವು ಏನು LBAದಲ್ಲಿದ್ದಾವಲ್ಲ, ಆ LBAದಲ್ಲಿನೇ ಪ್ರಶ್ನೆಗಳನ್ನು ನಾವೇನು ಮಾಡಿದ್ದೀವಿ ಇದರಲ್ಲಿ ಹಾಕಿ ಸೊ ನಿಮಗೆ ಉತ್ತರಗಳನ್ನು ಬರಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇಷ್ಟು ಇತ್ತು ಈ ವಿಡಿಯೋ ಅಂತ ಹೇಳ್ತಾ, ಯಾರಿಗೆಲ್ಲ ಬೇಕು ಅನ್ನೋರು ಜಸ್ಟ್ ಅವರು ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ತಗೋಬೋದು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.